ಫ್ರೆಂಡ್ಸ್ ಎಲ್ರಿಗೂ. ಸೊ ನಂದು ಇವತ್ತು ಶನಿವಾರ, ಪೂಜೆ ಗೀಜೆ ಎಲ್ಲ ಬೆಳಗ್ಗೆನೇ ಮಾಡಿದ್ದೆ ಆವಾಗಲೇ. ಎಲ್ಲ ಕೆಲಸನೂ ಆಯಿತು ನಂದು. ನನ್ನ ಮಗ ಬರ್ತಾನೆ ಅಂತ ಸ್ವಲ್ಪ ಅನ್ನಕ್ಕಿಟ್ಟಿದ್ದೀನಿ, ಅನ್ನ ಮಾಡೋಣ ಅಂತ. ಎಲ್ಲ ಕೆಲಸನೂ ಬೆಳಗ್ಗೆನೇ ಆಗಿತ್ತು ನಂದು. ಇವಾಗ ನನ್ನ ಮಗ ಬರ್ತಾನೆ 1 ಗಂಟೆಗೆ. ಅದಕ್ಕೆ ಅನ್ನ ಮಾಡ್ತಾಯಿದ್ದೀನಿ ನೋಡಿ. ಅದ್ಯಾಕೋ ಮುಚ್ಚಳ ಸರಿ ಇಲ್ಲ, ಹಂಗಾಗಿ ಸ್ವಲ್ಪ ವಿಷಲ್ ಹೊಡಿತಾ ಇಲ್ಲ ಅದು. ಆಯಿತು ಅನ್ನ ಅವನಿಗೆ. ನಿನ್ನೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅದು ಲಾಗು, ಅಡುಗೆ ಅದು ಮಾಡ್ಕೊತ ಟೈಮ್ ಆಗೋಯ್ತು. ಹಂಗಾಗಿ ರೇಷನ್ ತಂದಿರೋದೇನೂ ತೆಗ್ದೇ ಇಲ್ಲ ನಾನು, ಹಂಗೆ ಇಟ್ಟಿದ್ದೀನಿ, ಇನ್ನೂ ಬಿಚ್ಚಿಲ್ಲ. ಇವಾಗೆಲ್ಲ ತೆಗೆದು ಬಾಕ್ಸಿಗೆ ಹಾಕ್ಬೇಕದು. ಎಲ್ಲ ತೆಗಿಯೋಣ ಅಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ಸ್ವಲ್ಪ ಅನ್ನ ಮಾಡಿಬಿಡೋಣ ನನ್ನ ಮಗನಿಗೆ. ಇವಾಗ ನಾನು ರೇಷನಿಗೆ ಕೂತ್ಕೊಂಡ್ರೆ ಲೇಟಾಗುತ್ತೆ, ಅವ್ನು ಬಂದುಬಿಡ್ತಾನೆ ಅಷ್ಟರಲ್ಲಿ. ಅದಕ್ಕೆ ಸರಿ ಅಂತಂದು ಹೇಳ್ಬಿಟ್ಟು ಅನ್ನ ಮಾಡಿದೆ. ಸೊ ಇವಾಗ ಕುತ್ಕೊಬೇಕು ನಾನು ರೇಷನ್ ತೆಗಿಯೋಕ್ಕೆ. ತೋರಿಸ್ತೀನಿ ನಿಮಗೂ ಏನೇನು ತೊಗೊಂಡು ಬಂದಿದ್ದೀನಿ ರೇಷನ್ನು ಅಂತ. ನಿನ್ನೆ ಕೆಲಸ ಮಾಡ್ಕೊತ ನೆನಪೇ ಇಲ್ಲ ನನಗೆ, ಮಾತ್ರೆ ಎಲ್ಲ ತೊಗೊಂಡೇ ಇಲ್ಲ, ಹಂಗೆ ಇದೆ ಮಾತ್ರೆಗಳು. ಊಟ ಎಲ್ಲ ಆಯಿತು, ಇವಾಗ ತೊಗೋಬೇಕು ಮಾತ್ರೆ. ಇವಾಗ ತೊಗೊಂಡು ಕೆಲಸಕ್ಕೆ ಕುತ್ಕೋಬೇಕು ನಾನು. ನೋಡಿ, ಇದು ಬೆಲ್ಲ 70 ರೂಪಾಯಿ ಕೆಜಿ ಇದು. ನೋಡಿ ಇಲ್ಲಿ 70 ರೂಪಾಯಿ ಕೆಜಿ ಬೆಲ್ಲ. ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ ಬೆಲ್ಲ ಅಲ್ಲೆಲ್ಲ. ಅದಕ್ಕೋಸ್ಕರನೇ ಇಲ್ಲೆಲ್ಲ ಚೆನ್ನಾಗಿರಲ್ಲ, ಸ್ವಲ್ಪ ಒಡೆದೋಗುತ್ತಲ್ಲ, ಹಂಗಾಗಿ ಅಲ್ಲಿ ಹೋಗಿ ತೊಗೊಂಬರೋದು ನಾನು. ನೋಡಿ, ಇದು ಉದ್ದಿನಬೇಳೆ, ಇದು ಮೈದಾ ಹಿಟ್ಟು, ಇದು ತೊಗರಿಬೇಳೆ. ತೊಗರಿಬೇಳೆ 2.75 ಕೆಜಿ ಐತೆ. ಇದು ಅಕ್ಕಿ 6 ಕೆಜಿ, ಎಷ್ಟು ಕೆಜಿ ಚಿನ್ನದು? ಇದು ಅಕ್ಕಿ 6.5 ಕೆಜಿ ಐತಿ. 4 ಪ್ಯಾಕೆಟ್ ಎಣ್ಣೆ, ಆಮೇಲೆ ಒಂದು ಮ್ಯಾಚ್ ಬಾಕ್ಸು, ಆಲೌಟು, ಸೋಪು, ಇದನ್ನು ಸೋಪು, ಇಂಗು ಖಾಲಿಯಾಗಿ ಹೋಗಿತ್ತು, ಹಂಗಾಗಿ ಇದೊಂದು ಇಂಗು, ಕಾಫಿ ಪುಡಿ, ಆಮೇಲೆ ಇದೊಂದು ಬಿಸ್ಕೆಟು, ಇದು ಬನ್ಸಿ ರವೆ, ಇದು ಬಾಂಬೆ ರವೆ, ಇದು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಒಂದು 5 kg ಐತೆ. ಇದು ಅವಲಕ್ಕಿ, ಇದೊಂದು ಪ್ಯಾಕೆಟು. ಆಮೇಲೆ ಇದೊಂದು ಬಾಟ್ಲು, 60 ರೂಪಾಯಿ ಇದು ಬಾಟ್ಲು, 59, 60 ರೂಪಾಯಿ ಇದು. ಆಮೇಲೆ ಇದೆರಡು ಊದಿನ ಕಡ್ಡಿ ಅಷ್ಟೇ. ಇದು ಕರ್ಪೂರ, ಇದು ದೇವ್ರ ಸಾಮಾನು ತೊಳೆಯೋದು ಪೌಡ್ರು. ಇಷ್ಟೇ ಅಷ್ಟೇ, ಇನ್ನೇನು ಉಪ್ಪು ಇಷ್ಟೇ ಇರೋದು. ಇಷ್ಟಕ್ಕೇ ಇಷ್ಟಾಗೈತೆ ಬಿಲ್ಲು ನೋಡಿ, 2889 ರೂಪಾಯಿ ಆಗೈತೆ. ರೇಷನ್ ಮಾತ್ರ ಕಣ್ಣಿಗೆ ಕಾಣಿಸ್ತೈತೆ, ಬಿಲ್ ಮಾತ್ರ ರೇಷನ್ ನೋಡಿದ್ರೆ 2.5 ನೋಡಿ, ರೇಷನ್ ಮಾತ್ರ ಇಷ್ಟೇ ಇಷ್ಟೈತೆ, ಬಿಲ್ ಮಾತ್ರ ಇಷ್ಟು ದೊಡ್ಡದಾಗೈತೆ. ಬಿಲ್ಲು 2889 ಕಾಣಿಸ್ತಾ ಐತೆ, ರೇಷನ್ ಮಾತ್ರ ಕಾಣಿಸ್ತಾ ಇಲ್ಲ. ಇದೇನಪ್ಪ ಇಷ್ಟೇ ಇಷ್ಟು ರೇಷನ್ ಐತೆ ಅನ್ನಿಸ್ತೈತೆ. ಸೊ ಇಷ್ಟೇ ರೇಷನ್ನು, ಇಷ್ಟೊಂದು ಕಾಣಿಸ್ತೈತೆ ಬಿಲ್ಲು, ರೇಷನ್ ಮಾತ್ರ ಅಷ್ಟೊಂದು ಗೊತ್ತಾಗ್ತಿಲ್ಲ. ನಾನು ಸ್ವಲ್ಪ ತಮಾಷೆಗೆ ಮಾತಾಡೋದು, ಸೀರಿಯಸ್ಸಾಗಿ ತೊಗೋಬೇಡಿ ಯಾರು. ತಮಾಷೆ ಮಾಡ್ತಿರ್ತೀನಿ ನಾನು. ನಮ್ಮದೊಂದು ಗ್ಯಾಂಗ್ ಇದೆಯಲ್ಲ, ನಮ್ಮ ಗ್ಯಾಂಗೆಲ್ಲ ಸೇರ್ಕೊಂಡಾಗ ಸ್ವಲ್ಪ ತಮಾಷೆಯಾಗಿ ಮಾತಾಡ್ತಾ ಇರ್ತೀನಿ. ನೋಡಿದವರು ಇವಳು ಸ್ವಲ್ಪ ಸೀರಿಯಸ್ಸು, ಅಷ್ಟು ಮಾತಾಡಲ್ಲ, ಇದು ಮಾಡಲ್ಲ ಅಂತ ಮಾತಾಡಲ್ಲ. ಬೇರೆಯವ್ರ ಹತ್ರ ಸ್ವಲ್ಪ ಕಡಿಮೆನೇ. ಮೊದಲೆಲ್ಲ ಸ್ವಲ್ಪ ಎಲ್ಲ ಇತ್ತು, ಮೊದಲೆಲ್ಲ ಸ್ವಲ್ಪ ಮಾತಾಡಿಕೊಂಡು ಇದು ಮಾಡ್ಕೊಂಡು ಇರ್ತಾಯಿದ್ವಿ. ಇವಾಗ ಎಲ್ಲರೂ ಲೈಫಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಯಾರ ಜೊತೆ ಮಾತಾಡಲಿ ಹೇಳಿ. ಸೊ ನನಗೂ ಕೆಲಸ ಅದು ಇದು ಅಂದ್ಕೊಂಡು ಹಿಂಗಿರ್ತೀವಿ. ಸೊ ಎಲ್ಲರೂ ಸೇರಿಕೊಂಡಾಗ ಮಾತ್ರ ಸ್ವಲ್ಪ ಈ ಥರ ತಮಾಷೆ ಮಾಡಿಕೊಂಡು, ಅಂದರೆ ನೋಡೋಕೆ ಮಾತ್ರ ಸೀರಿಯಸ್ಸಾಗಿ ಕಾಣಿಸ್ಬೋದು ಅಷ್ಟೇ. ಬಟ್ ನಾನು ನೋಡಿದವ್ರು ಏನಪ್ಪ ಇವಳು ಸೀರಿಯಸ್ ಆಗಿರ್ತಾಳ ಅಂತ ಅಂತಾರೆ. ಅಂದರೆ ನನ್ನ ಫ್ರೆಂಡ್ ಸರ್ಕಲ್ ಏನಿದೆ ಅವ್ರ ಜೊತೆ ಎಲ್ಲ ನಾನು ಸೀರಿಯಸ್ ಆಗಿರಲ್ಲ, ಸ್ವಲ್ಪ ತಮಾಷೆ ಮಾಡಿಕೊಂಡು ಕಾಲು ಎಳ್ಕೊಂಡು ಅವರನ್ನು ರೇಗಿಸ್ಕೊಂಡು ಎಲ್ರಿಗೂ ಈ ಥರ ಇರ್ತೀನಿ ನಾನು ಎಲ್ಲರ ಜೊತೆ. ಅವರು ಹೋದಾಗೆಲ್ಲ ನನಗೂ ಅವರು ಕಾಲು ಎಳೆಯೋದು, ತಮಾಷೆ ಮಾಡೋದು ಅವರು ಮಾಡ್ತಾರೆ, ನಾನು ಮಾಡ್ತೀನಿ. ಸೊ ಹಿಂಗಿರ್ತೀವಿ. ನೋಡೋರಿಗೆ ಏನಪ್ಪ ಇವರು ತುಂಬ ಸೀರಿಯಸ್ ಏನೋ ಅಂತ ಅಂದ್ಕೊತಾರೇನೋ. ಆ ಥರ ಏನಿಲ್ಲ. ನನ್ನ ಹತ್ರ ಚೆನ್ನಾಗಿ ಮಾತಾಡೋರ ಹತ್ರ ನಾನು ಚೆನ್ನಾಗಿ ಮಾತಾಡ್ತೀನಿ. ಸೊ ಏನು ವಿಡಿಯೋ ನೋಡಿದವರು, ಅದೇ ನಂಗೆ ಗೊತ್ತಿರೋರು ಹೇಳ್ತಾಯಿದ್ರು, ತುಂಬ ಸೀರಿಯಸ್ಸಾಗಿ ಕಾಣಿಸ್ತಿದೀಯಾ ವಿಡಿಯೋದಾಗೆ ಅಂತ. ಕೆಲವ್ರು ಅನ್ಕೊತಾ ಇರ್ಬೋದೇನೋ, ತುಂಬ ಸೀರಿಯಸ್ಸಾ ಇವರು, ತುಂಬ ಸೀರಿಯಸ್ ಆಗಿರ್ತಾರಾ ಅಂತ. ಕೆಲವೊಂದು ಸಲ ಸೀರಿಯಸ್ ಆಗಿರ್ತೀನಿ, ಇಲ್ಲ ಅಂತ ಅಲ್ಲ, ಇರ್ತೀನಿ. ಬಟ್ ಅಷ್ಟೇ ತಮಾಷೆ ಮಾಡಿಕೊಂಡು ಫ್ರೆಂಡ್ಗಳ ಜೊತೆ ಎಲ್ಲ ನಕ್ಕೊಂಡು ಮಾತಾಡಿಕೊಂಡು ಇರ್ತೀನಿ. ಯಾಕೆಂದರೆ ಎಲ್ಲರ ಮನೇಲೂ ಇದ್ದಿದ್ದೆ ಅಲ್ವಾ ಪ್ರಾಬ್ಲಮ್ಸ್, ಯಾರ ಮನೆಗಿರಲ್ಲ ಹೇಳ್ರಿ. ಹಂಗಂತ ನಾವು ಅದನ್ನೇ ಕೊರ್ಕೊಂಡು ಕುತ್ಕೊಳ್ಳೋಕ್ಕಾಗುತ್ತಾ? ನಮ್ಮ ಮನೇಲಿ ಮಾತಾಡೋಕೆಂದ್ರೆ ಇವಾಗ ನಮ್ಮ ಯಜಮಾನ್ರು ಸೈಲೆಂಟು, ಮಾತೇ ಆಡಲ್ಲ ಅವರು ಮನೇಲಿ, ಕಡಿಮೆ. ನನ್ನ ಮಗನೂ ಅಷ್ಟೇ, ಅವನು ಓದ್ಕೊಳ್ಳೋದು, ಪ್ರಾಜೆಕ್ಟ್ ಅದು ಇದು ಅಂದ್ಕೊಂಡು ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾನೆ, ಇದು ಮಾಡ್ತಾನೆ ಅವನು. ಸೈಲೆಂಟು ನಮ್ಮ ಮನೇಲಿ, ತುಂಬ ಸೈಲೆಂಟು. ಅದೇ ಪವಿ ಯಾವಾಗಲೂ ಹೇಳ್ತಿರ್ತಾಳೆ, ನಿಮ್ಮ ಮನೇಲೇನು ಮಾತೇ ಆಡಲ್ವಾ ನೀವು, ಯಾವಾಗ ಸೈಲೆಂಟಾಗಿರ್ತೀರಲ್ಲ ಅಂತ ಹೇಳ್ತಿರೋಳು ಪವಿ. ಗೀತಾ, ಪವಿ, ಸುಜಾತರೆಲ್ಲ, ಏನು ನೀವು ಮಾತೇ ಆಡಲ್ಲ, ನಾವು ಅಷ್ಟೊಂದು ಗಲಾಟೆ ಮಾಡ್ತೀವಿ ಎಲ್ಲರೂ ಸೇರಿಕೊಂಡ್ರೆ, ನಿಮ್ಮ ಮನೇಲೇನು ಅಷ್ಟೊಂದು ಸೈಲೆಂಟಾಗಿರುತ್ತೆ ಅಂತ. ಅದು ಅದು ರೂಢಿ ಆಗ್ಬಿಟ್ಟಿದೆ ನಮಗೆ. ಹಂಗಾಗಿ ನಾನು ಮಾತಾಡಲ್ಲ ಅಷ್ಟು. ಆದರೆ ಫ್ರೆಂಡ್ಗಳ ಜೊತೆ ಇದ್ದಾಗ ಮಾತಾಡ್ತೀನಿ. ನನ್ನ ಜೊತೆ ಮಾತಾಡ್ತಾರಲ್ಲ ನನ್ನ ಫ್ರೆಂಡ್ಸ್ ಏನಿದ್ದೀವಲ್ಲ, ನಮ್ಮದು ಗಲಾಟೆ ಗ್ಯಾಂಗುಗಳು, ನಾವೊಂದು ಏಳೆಂಟು ಜನ, ಗೀತಾ, ಪವಿ, ನಾನು, ಸುಜಾತ, ಕಾವೇರಕ್ಕ, ಇವ್ರ ಜೊತೆ ಎಲ್ಲ ನಾನು ಚೆನ್ನಾಗಿ ಖುಷಿ ಖುಷಿಯಾಗಿ ನಕ್ಕೊಂಡು ಮಾತಾಡಿಕೊಂಡು ಇರ್ತೀನಿ ನಾನು. ನಾನು ಹಂಗೆ ಇರೋದು ಜಾಸ್ತಿ. ಹೊರ್ಗಡೆಯವ್ರ ಜೊತೆ ಸ್ವಲ್ಪ ನಾನು ಅಷ್ಟು ಮಾತಾಡಲ್ಲ, ಯಾಕೆಂದರೆ ಬೇಡ ಅಂತ ಅಷ್ಟೆ, ಬೇಡ ಸುಮ್ಮನೆ ಯಾಕೆ ಅಂತ. ಇದು ನನ್ನ ಫ್ರೆಂಡ್ಸ್ಗಳು ಎಲ್ಲ ಏನಿದ್ದಾರೆ, ನಾವೆಲ್ಲ ಸೇರ್ಕೊಳ್ಳೋದೇ ಕಡಿಮೆ ಇವಾಗ. ಮುಂಚೆ ಅಂದರೆ ಎಲ್ಲರೂ ಜೊತೆಗಿದ್ವಿ, ಒಂದೇ ಕಡೆ ಇದ್ವಿ, ಕೆಲಸ ಎಲ್ಲ ಅದನ್ನ ಮುಗಿಸ್ಕೊಂಡು ಸ್ವಲ್ಪ ಮಾತಾಡ್ಕೊಂಡು ಇರ್ತಾರೆ. ಇವಾಗೆಲ್ಲ ಪಾಪ ಕೊರೋನಾ ಬಂದು ಕೆಲವರೆಲ್ಲ ತುಂಬ ಇದಾಗಿ ಇವಾಗೇನೋ ಸ್ವಲ್ಪ ಕೆಲಸ ಸ್ಟಾರ್ಟ್ ಆಗೈತೆ. ಅವ್ರವ್ರ ಕೆಲಸದಲ್ಲಿ ಎಲ್ಲರೂ ಅವ್ರು ಬ್ಯುಸಿ ಇದ್ದಾರೆ. ನನಗೂ ಕೆಲಸನೇ, ಹಂಗಾಗಿ ಇವಾಗ ಯಾರು ನಾವು ಅಷ್ಟು ಕಾಂಟ್ಯಾಕ್ಟು ಬರೋಕ್ಕಾಗಲ್ಲ. ಏನು ಸಿಕ್ಕಿದ್ರೆ 2 ತಿಂಗ್ಳಿಗೋ 3 ತಿಂಗ್ಳಿಗೋ ಅವ್ರುಗಳ ಮನೆಗೆ ಹೋಗೋದು, ನಮ್ಮ ಮನೆಗೆ ಬರೋದು, ಇಲ್ಲ ನಾನು ಅವ್ರ ಮನೆಗೆ ಹೋಗೋದು, ಮಾತಾಡ್ಸ್ಕೊಂಬರೋದು, ಫೋನ್ ಕಾಂಟ್ಯಾಕ್ಟು ಇಷ್ಟರಲ್ಲೇ ಇದ್ದೀವಿ ನಾವು. ಎಲ್ಲರೂ ಸೇರಿಕೊಂಡ್ರೆ ಮಾತ್ರ ಹಬ್ಬ ಥರ ಎಲ್ಲ ಗಲಾಟೆ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಎಲ್ಲ ಇರ್ತೀವಿ. ಆ ಥರ ಎಲ್ಲ ಏನಿಲ್ಲ, ಸೀರಿಯಸ್ ಆಗಿ ತುಂಬ ಮಾತಾಡ್ತೀವಿ, ನಗಾಡ್ತೀವಿ, ಸಖತ್ ಗಲಾಟೆ ಮಾಡ್ತೀವಿ ಎಲ್ಲರೂ ಸೇರಿಕೊಂಡ್ರೆ. ಸೀರಿಯಸ್ ಆಗಿ ಏನು ಆ ಥರ ನಾನಿರಲ್ಲ. ಇರೋವರೆಗೂ ಎಲ್ಲರ ಹತ್ರ ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತ ಅಷ್ಟೆ. ಇನ್ನೇನಿಲ್ಲ. ಸೀರಿಯಸ್ ಮಾಡಿಕೊಂಡು ಕಷ್ಟ ಆಯ್ತಲ್ಲ ಅಂದ್ಬಿಟ್ಟು ಹಿಂಗೆ ಕೂತ್ಕೊಂಡು ಕೊರ್ಕೊಂಡು ಅದೆಲ್ಲ ಸಾಕು, ಸುಮ್ಮನೆ ಯಾಕೆ ಅಂದ್ಬಿಟ್ಟು ನನ್ನ ಫ್ರೆಂಡ್ಗಳ ಜೊತೆ ಮಾತ್ರ ನನಗೆ ಅವರಿದ್ದರೆ ನನಗೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಅವ್ರ ಜೊತೆ ಅಷ್ಟು ಚೆನ್ನಾಗಿ ಮಾತಾಡಿಕೊಂಡು ಖುಷಿ ಖುಷಿಯಾಗಿರ್ತೀನಿ ನಾನು. ಯಾವುದಕ್ಕೂ ಮೊದಲು ಎಲ್ಲ ಸ್ವಲ್ಪ ಇತ್ತು ತಲೆಯಲ್ಲಿ ಸೀರಿಯಸ್ ಆಗಿ ಇದು ಎಲ್ಲ, ಅಯ್ಯೋ ಬೇಡಪ್ಪ ಇದೆಲ್ಲ ಅಂದ್ಬಿಟ್ಟು ಇವಾಗ ನೆನ್ನೆನೂ ಫೋನ್ ಮಾಡಿ ಪವಿ ಜೊತೆ ಮಾತಾಡ್ತಾಯಿದ್ವಿ ನಾವು. ಆ ಥರ ಎಲ್ಲ ಸೀರಿಯಸ್ ಏನಿಲ್ಲ, ಮಾತಾಡಿಕೊಂಡು ಖುಷಿ ಖುಷಿಯಾಗಿರ್ತೀವಿ. ಸೊ ಇವತ್ತೊಂದು ಬ್ಲೌಸ್ ಹೊಲಿಯೋಣ ಅಂದ್ಕೊಂಡೆ, ಆಗಲಿಲ್ಲ, ಕೆಲಸ ಎಲ್ಲ ಅದೇ ಸರಿ ಹೋಯಿತು. ನಾಳೆ ಹೊಲ್ಕೊಡ್ಬೇಕು ಅವ್ರಿಗೆ. ನನ್ನ ವೀಡಿಯೋಗಳು ನೋಡ್ತಾ ಇರೋರಿಗೆ ದಯವಿಟ್ಟು ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಟ್ಟರೆ ನನಗೂ ಒಂಥರ ಸಪೋರ್ಟ್ ಇದ್ದಂಗೆ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಕೇಳ್ತಾ ಇರೋದು, ಒಂದು ಲೈಕ್ ಕೊಡಿ. ಜೊತೆಗೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಹಾಕೋ ತಮ್ನೇಲ್ ಕೂಡ ನೀವು ನೋಡ್ಬೋದು, ಸ್ವಲ್ಪ ತಮಾಷೆಯಾಗೆ ಹಾಕಿರ್ತೀನಿ ನಾನು ತಮ್ನೇಲ್ಗಳೆಲ್ಲ. ಇರಲಿ, ಸ್ವಲ್ಪ ತಮಾಷೆಗೆ ಹಾಕೋಣ ಅಂತ ಹಾಕ್ತೀನಿ ಅಷ್ಟೇ. ಎಲ್ಲರಿಗೂ ಜೀವನದಲ್ಲಿ ಕಷ್ಟನೇ. ಸೊ ಇರೋವರೆಗೂ ಎಲ್ಲ ಖುಷಿ ಖುಷಿಯಾಗಿ ಹೋಗೋಣ. Thank you friends.